ಅವರೇ, ಬಿ ಟಿ ಶ್ರೀನಿವಾಸ ಮೂರ್ತಿ ಅವರೇ, ಬಾಬು ಅವರೇ, ರಾಮಚಂದ್ರಪ್ಪ ಅವರೇ, ವೇದಿಕೆ ಮೇಲೆ ಆಸೀನರೆಲ್ಲ ಆತ್ಮೀಯರೇ, ಅಲ್ತಾಫ್ ಖಾನ್ ಅವರೇ, ಇವತ್ತು ದಿನ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನತಾದಳ ಅಭ್ಯರ್ಥಿ ಆಗಿದ್ದರು ಗೋವಿಂದರಾಜ್ ಅವರು. ಇವತ್ತು ಗೋ ಜನತಾದಳ ಪಕ್ಷ ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮಾನ್ಯ ಗೋವಿಂದರಾಜ್ ಅವರು ಸೇರ್ಪಡೆನ ಮಾಡ್ತಾ ಇದ್ದಾರೆ. ಇವತ್ತು ಗೋವಿಂದರಾಜ್ ಅವರು ಸೇರ್ಪಡೆ ಕಾರಣ ಅಂದ್ರೆ ಕಾರಣ ಅಂದ್ರೆ ಅವ್ರು ಜನತಾದಳದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ, ಅವ್ರು ಬಿಜೆಪಿಗೆ ಹೋಗ್ಬೋದಾಗಿತ್ತು. ಇಲ್ಲ, ನಾವು ಬಿಜೆಪಿಗೆ ಯಾವ ಕಾರಣಕ್ಕೆ ಹೋಗಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತೀನಿ ಅಂತ ಇವತ್ತು ಪಕ್ಷಕ್ಕೆ ಸೇರಕ್ಕೆ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಅವ್ರ ಜೊತೆ ಒಂದು ತಂಡನೇ ಬಂದಿದೆ. ಅವ್ರಿಗೆಲ್ಲಾನು ಅವರು ಸ್ವಾಗತ ನಾನು ನಾನು ಮಾಡಕ್ ಬಯಸ್ತೀನಿ. ದಯಮಾಡಿ ಗೋವಿಂದರಾಜ್ ಅವರು ಮೇಲೆ ಬರ್ಬೇಕಂತ ಕೇಳ್ಕೊತೀನಿ. ಗೋವಿಂದರಾಜ್ ಅವರು ಒಕ್ಕಲಿಗ ಸಮಾಜ ಮುಖಂಡರಾಗಿದ್ದಾರೆ, ಎಲ್ಲ ಗೊತ್ತಿರೋದ್ರಿಂದ ನಮ್ಮಲ್ಲಿ ಚಾಮರಾಜಪೇಟೆಯಲ್ಲಿ ಬಹಳ ಸ್ಟ್ರಾಂಗ್ ಹೋಲ್ಡ್ ಅವರು. ಇವತ್ತು ಮೊನ್ನೆ ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರಲ್ಲಿ ನೇತೃತ್ವದಲ್ಲಿ ನಾನು ಬಿಜೆಪಿ ಯಾವ ಕಾರಣಕ್ಕೆ ಹೋಗಲ್ಲ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಂತ ಇವತ್ತು మన ಗೋವಿಂದರಾಜ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ, ಅವ್ರಿಗೆ ಸ್ವಾಗತನ ಮಾಡ್ತೀನಿ. ಗೌರಮ್ಮ ಮಾಜಿ ಮಾಜಿ ಅವರ ಧರ್ಮಪತ್ನಿ ಆದಂತ ಗೌರಮ್ಮ ಅವರು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಆಗಿದ್ರು. ಅವರು ಅವರು ನಮ್ಮ ಪಕ್ಷಕ್ಕೆ ಬಹಳ ಜನ ಬಹಳ ಜನ ಸೇರ್ತಾರೆ. ಶೇಖರ್ ಬಂದವನೆ, ವಿಜಿ ಬಂದವನೆ, ಬಹಳ ಜನ ಇವ್ರು ಬಂದವನೆ, ಶಿವ್ ಶಿವ್ ಬಂದವನೆ, ಎಲ್ಲ ದೊಡ್ಡ ದೊಡ್ಡ ಮುಖಂಡರುಗಳೇ ಬಂದವ್ರೆ. ಗೋವಿಂದನ ಬೈಲಿ.
ಆಮೇಲೆ ಆಮೇಲೆ ಮಾತಾಡಿ. ಕೂತ್ಕೊಳ್ಳಿ, ಚೇರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಶಿಲೆ ಗಿಲೆ ಎಲ್ಲ ಹೊಡಿಬೇಡಿ, ಇದೆಲ್ಲ ಶಿಲೆ ಪಿಕ್ಚರ್ ಥಿಯೇಟರ್ ಅಲ್ಲ. ಹೀರೋ ಒಂದು ಬಾಕ್ಸಿಂಗ್ ಹೊಡೆದ ತಕ್ಷಣ ಟಿಲ್ ಅಂತ ಹೊಡಿತಾರಲ್ಲ ಅವರು. ಕಾಂಗ್ರೆಸ್ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ ಅಲ್ಲೆಲ್ಲ. ಬಂಧುಗಳೇ, ಮಂತ್ರಿಗಳಂತ ಪಕ್ಷದ ಮುಖಂಡರಂತ ಜಮೀರ್ ಅಹಮದ್ ಅವರೇ, ಪ್ರಸಾದ್ ಅಬ್ಬೇರವರೇ, ಅಲ್ತಾಫ್ ಅವರೇ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಇದು ಸೆಂಟ್ರಲ್ ಬರ್ತದ,
ಹೌದು ಸರ್, ಸೆಂಟ್ರಲ್ ನಂದಕುಮಾರ್.
ಸೆಂಟ್ರಲ್ ಅಧ್ಯಕ್ಷ ಅಂತ ನಂದಕುಮಾರ್ ಅವರೇ, ಮೋಹನ್ ಅವರೇ, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂತ ಬಿ ಟಿ ಶ್ರೀನಿವಾಸ ಮೂರ್ತಿ ಅವರೇ, ರೇವಣ್ಣವರು, ದೀಪಕ್ ತಿಮ್ಮಯ್ಯನವರು ನಮ್ಮ ಪೊಲಿಟಿಕಲ್ ಅಡ್ವೈಸರು. ವಿಶೇಷವಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಗೋವಿಂದರಾಜು ಮತ್ತು ಅವರ ಧರ್ಮಪತ್ನಿಯವರು ಇಬ್ಬರು ಕಾರ್ಪೊರೇಟರ್ ಇದ್ರು. ನಮ್ಮ ಚಂದ್ರಶೇಖರ್ ಇದ್ದಾರೆ, ಚಾಮರಾಜಪೇಟೆ ಮಾಜಿ ಕಾರ್ಪೊರೇಟರು, ಜಿಲ್ಲಾ ಇದು ಜೆಡಿಎಸ್ನ ಅಧ್ಯಕ್ಷರಾಗಿ ಡೇವಿಡ್ ಅಲ್ಲ, ಡೇವಿಡ್ ಅಲ್ಲ ಅವರು, ಡೇವಿಡ್ ಇದ್ದಾರೆ. ಇನ್ನೆಲ್ಲ ಬಹಳ ಜನ ಮುಖಂಡಗಳೆಲ್ಲ ಒಂದು ನೂರು ಜನ ಲೀಡರ್ಸ್ ಎಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಪಕ್ಷದ ಪರವಾಗಿ ನಾನು ಸ್ವಾಗತ ಮಾಡ್ತೇನೆ. ಗೋವಿಂದರಾಜು ಮತ್ತು ಅವ್ರ ಕುಟುಂಬ, ಅವ್ರ ಸ್ನೇಹಿತರೆಲ್ಲ ನಂಗೆ ಮೊದಲಿಂದ ಪರಿಚಯಸ್ಥರು. ಜನತಾದಳ ಗುರುತಿಸ್ಕೊಂಡು ಜನತಾದಳ ಸಂಘಟನೆ ಮಾಡಬೇಕು ಅಂತೇಳಿ ಹೊರಟು ಅಭ್ಯರ್ಥಿ ಕೂಡ ಆಗಿದ್ದರು. ಆದರೆ ಬಿಜೆಪಿ ಮತ್ತು ಜನತಾದಳ ಮಾಡಿಕೊಳ್ತಾ ಇರುವಂತ ಐಕ್ಯತೆ, ಹೊಂದಾಣಿಕೆ ಅದನ್ನ ಬೇಡ ಅಂತ ಹೇಳಿ ನಾವು ಬಿಜೆಪಿ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಹೋಗಕ್ಕಾಗಲ್ಲ, ನಮ್ದು ಸೆಕ್ಯುಲರು, ನಾವು ಕಾಂಗ್ರೆಸ್ ಪಾರ್ಟಿ ಜೊತೆನೆ ಗುರುತಿಸ್ಕೊಂಡು ಕಾಂಗ್ರೆಸ್ ಪಾರ್ಟಿಗೆ ನಿಲ್ತೇವೆ ಅಂತೇಳಿ ನಮ್ಮ ಜಮೀರ್ ಅಹಮದ್ ಖಾನ್ ರವರ ಮುಖಂಡತ್ವದಲ್ಲಿ ಆ ಕ್ಷೇತ್ರದಲ್ಲಿ ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಪಕ್ಷಕ್ಕೆ ಎಲ್ಲರೂ ಸೇರಿ ಬರಬೇಕು ಅಂತೇಳಿ ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕುಮಾರಸ್ವಾಮಿ ಅವರ ಧೋರಣೆ ಬಿಜೆಪಿ ಜೊತೆ ಬಹುಶಃ ಸದ್ಯದಲ್ಲೇ ಮರ್ಜ್ ಆಗ್ಬೋದು ಅಂತ ಕಾಣ್ತದೆ ನನಗೆ. ಮರ್ಜ್ ಆದ್ರೆ ನಮಗೂ ಒಳ್ಳೇದೆ, ನೇರವಾಗಿ ಎರಡು ಪಾರ್ಟಿ ಜೊತೆ ನಾವು ಫೈಟ್ ಮಾಡ್ಬೋದು. ಆಟಕ್ಕೆ ಮೂರು ಪಾರ್ಟಿ, ಲೆಕ್ಕಕ್ಕೆ ಎರಡು ಪಾರ್ಟಿ, ಆ ಥರ ಇರದೆ ಎಷ್ಟು ಜಲ್ದಿ ಅವರು ಮರ್ಜ್ ಮಾಡ್ಕೊಳ್ತಾರೋ ಅಷ್ಟು ಜಲ್ದಿ ನಮ್ಮ ಪಕ್ಷಕ್ಕೆ ಒಳ್ಳೇದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ಬಹಳ ಜನ ನನಗೆ ಲೀಡರ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ನಾವು ಏನಾದ್ರು ಒಂದು ತೀರ್ಮಾನ ಮಾಡ್ಕೋಬಹುದು, ಸುಮ್ಮನೆ ನಮ್ಮನ್ನು ಅಡ್ಗಡ್ಗಳ ಮೇಲೆ ದೀಪಕ್ಕೆ ಇಡ್ತಾ ಇದ್ದಾರೆ ಅಂತ ಹೇಳಿ ಬಹಳ ಜನ ಬಿಜೆಪಿ ಲೀಡರ್ಸು ಹೇಳ್ತಾ ಇದ್ದಾರೆ, ಜನತಾದಳ ಲೀಡರ್ಸು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅನೇಕ ಕ್ಷೇತ್ರಗಳಲ್ಲಿ ಅಲ್ಲೂ ಕೂಡ ಬಹಳ ದೊಡ್ಡ ಗೊಂದಲಗಳಿವೆ. ನಮ್ಮ ಭವಿಷ್ಯ ಏನು, ನಮ್ಮ ಭವಿಷ್ಯ ಏನು, ಲಾಸ್ಟ್ ಮೂಮೆಂಟ್ ವರೆಗೂ ಹೀಗೆ ನಾವೇನಾದ್ರು ಒಂದು ತೀರ್ಮಾನ ಮಾಡ್ಕೊಬಿಡ್ತೀವಿ, ಈಗೋ ಹಂಗೋ ಏನೋ ನಮ್ಮ ನಮ್ಮ ಭವಿಷ್ಯ ನಿರ್ಮಾಣ ಮಾಡ್ತೀವಿ ಅಂತೇಳಿ ಕೆಲವರಿಗೆಲ್ಲ ಚಿಂತನೆ ಇದೆ. ಇವತ್ತು ಏನು ಬೆಂಗಳೂರು ನಗರದಲ್ಲಿ ಎಲೆಕ್ಷನ್ಸ್ ಬರ್ತಾ ಇದೆ. ಈಗ ಅದರ ಪಟ್ಟಿ ಇಲ್ಲಿ ಬಂತು ನನಗೆ.
ಈಗ ಅದು ಡೇಟು ಕೂಡ ಫಿಕ್ಸ್ ಆಗಿದೆ. ಸುಮಾರು ವೆಸ್ಟ್ ಜಿ ಇದರಲ್ಲಿ ಇನ್ನೂರ ನಲವತ್ತೇಳು ಅಪ್ಲಿಕೇಶನ್ ತೆಗೆದುಕೊಂಡು ಹೋಗಿದ್ದಾರೆ. ನಾರ್ತ್ ಅಲ್ಲಿ ನೂರ ತೊಂಬತ್ತೊಂಬತ್ತು ತೆಗೆದುಕೊಂಡಿದ್ದಾರೆ, ಸೌತ್ ಅಲ್ಲಿ ನೂರ ನೂರ ಇಪ್ಪತ್ತೊಂಬತ್ತು, ಸೆಂಟ್ರಲ್ ನೂರಾರು, ಈಸ್ಟ್ ಅಲ್ಲಿ ಎಪ್ಪತ್ತೆಂಟು, ಒಟ್ಟು ಏಳ್ನೂರ ಎಪ್ಪತ್ತೊಂಬತ್ತು ಜನ ಅರ್ಜಿಗಳನ್ನ ಸ್ವೀಕಾರ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಎಲ್ಲರೂ ಕೂಡ ಯಾರು ಅರ್ಜಿ ತೆಗೆದುಕೊಂಡಿದ್ದೀರಿ, ದಯವಿಟ್ಟು ನೀವು ಕೊನೆಯ ದಿನಗಳ ಗಂಟ ವೆಯ್ಟ್ ಮಾಡಕ್ ಹೋಗಬೇಡಿ. ಹೀಗೆ ಒಂದು ಎರಡು ದಿನದಲ್ಲೇ ಸಲ್ಲಿಸ್ಬಿಟ್ರೆ ನಿಮಗೂ ಒಳ್ಳೇದು. ನಾನು ಹತ್ತನೇ ತಾರೀಕೆ ಸ್ಥಗಿತ ಮಾಡಬೇಕಾಗಿತ್ತು. ಯಾಕೆಂದ್ರೆ ನಾವು ಪ್ರತಿಯೊಬ್ಬರು ಕ್ಯಾಂಡಿಡೇಟ್ ಬಗ್ಗೆ ನಮ್ಮದೇ ಆದಂತ ವಿಮರ್ಶೆಯನ್ನ ಮಾಡಬೇಕಾಗಿದೆ. ಲಾಸ್ಟ್ ಮೂಮೆಂಟ್ ಆದ್ರೆ ನಮಗೆ ಕಷ್ಟ ಆಗ್ತದೆ. ಹತ್ತನೇ ತಾರೀಕು ಒಳಗಡೆ ದಯವಿಟ್ಟು ತಾವೆಲ್ಲ ಬಂದು ವಾಪಸ್ಸು ಕೊಟ್ಬಿಟ್ರೆ ಬಹಳ ಒಳ್ಳೇದು. ಯಾಕೆಂದ್ರೆ ನಾವೆಲ್ಲ ನಮ್ಮ ಸಪ್ರೇಟ್ ರಿಪೋರ್ಟ್ನ ಕಳಿಸಿ ತರಿಸಿಸಿ ಯಾರ್ಯಾರು ಏನೇನು ಕೆಲಸ ಮಾಡೋರು, ಅರ್ಜಿ ಹಾಕೊಂಡಿರೋರು, ಸುಮ್ಮನೆ ಅರ್ಜಿ ಹಾಕೊಂಡವರ, ಇಲ್ಲ ಅವ್ರದ್ದೇನಾದ್ರು ಶಕ್ತಿ ಇದೆಯಾ, ಫಾಲೋವರ್ಸ್ ಇದಾರಾ, ಇಲ್ಲಿ ನಾಯಕತ್ವ ಸೇವೆ ಮಾಡುವಂತ ಗುಣ ಇದೆಯಾ, ಪಕ್ಷಕ್ಕೆ ನಿಷ್ಠೆಯಾಗಿರ್ತಾರ, ಇವೆಲ್ಲ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಸರ್ಕಾರ, ನಾನೆಲ್ಲೋದ್ರು ನಾನು ನೋಡ್ತಾ ಇದ್ದೀನಲ್ಲ, ಬಿಜೆಪಿ ಲೀಡರ್ಸು ನನಗೆ ಅಲ್ಲಿ ಇಲ್ಲಿ ಸಿಗ್ತಾ ಇರ್ತಾರೆ, ಅವರು ಹೇಳ್ತಾರೆ ನೀವು ಮಾಡ್ತಾರಂತ ಕೆಲಸ ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರು ವಿಚಾರ ಸಮಸ್ಯೆ ಬಗೆಹರಿಸಿದ್ರಿ, ರಸ್ತೆಗಳು ಮಾಡಿದ್ರಿ, ಬಡವ್ರಿಗೆ ಏನೇನು ಸಹಾಯ ಮಾಡಬೇಕು ಖಾತೆಗಳೆಲ್ಲ ಮಾಡ್ತಾ ಇದ್ದೀರಿ, ಇಲ್ಲಿಗೆಲ್ಲ ಮಾಡ್ತಾ ಇದ್ದೀರಿ, ಬಿ ಟು ಎ ಖಾತಾ ಮಾಡ್ಕೊಡ್ತಾ ಇದ್ದೀರಿ, ಎಲ್ಲ ದಾಖಲೆಗಳನ್ನೆಲ್ಲ ನೀವು ಸರಿ ಮಾಡ್ತಾ ಇರೋದನ್ನು ನೋಡಿದ್ರೆ ನಮ್ಗೆ ಭವಿಷ್ಯ ಇಲ್ಲ ಅಂತ ಹೇಳಿ ಬಿಜೆಪಿಯವರೇ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅವರು ಪಾರ್ಟಿ ಉಳಿಸ್ಕೋಬೇಕು ಅಂತ ಮೊನ್ನೆ ರೀಸೆಂಟ್ ಆಗಿ ದಳದವರು ಇಲ್ಲ ಇಲ್ಲ ನಾವು ಲೋಕಲ್ ಫ್ರೆಂಡ್ಲಿ ಫೈಟ್ ಮಾಡ್ತೀವಿ ಅಂತ. ದಯವಿಟ್ಟು ನಿಮ್ ಫ್ರೆಂಡ್ಲಿ ಫೈಟ್ ಬೇಡ, ನೇರವಾಗಿ ಮಾಡಿ, ಒಟ್ಟಿಗೆ ಸೇರ್ಕೊಳ್ಳಿ, ನೀವು ಮಾಡಿ, ಏನ್ ತೊಂದರೆ ಇಲ್ಲ. ಸೀಟ್ ಹಂಚ್ಕೊಬಿಡಿ, ಯಾರು ಹಂಚ್ಕೋತೀರೋ ನೀವು ಹಂಚ್ಕೊಂಡು ಎಷ್ಟು ಬೇಕಾದ್ರೂ ಹಾಕೊಳ್ಳಿ. ನೀವೇನು ಅದು ನಿಮ್ದ ಫ್ರೆಂಡ್ಲಿ ಫೈಟ್ ಇಂದ ನಿಮ್ ಕಾರ್ಯಕರ್ತರಿಗೆ ಗೊಂದಲ ಕ್ರಿಯೇಟ್ ಮಾಡಿದಾಗ ಆಗ್ತದೆ. ನಾವು ಸಿದ್ ನೇರ ಫೈಟ್ ಮಾಡಕ್ ನಾವು ರೆಡಿ. ಮೂರು ಪಾರ್ಟಿಗೂ ಮಾಡ್ತೀವಿ, ಮೊದಲಿಂದ ಮಾಡ್ಕೊಂಡ್ ಬಂದಿದೀವಿ. ಎರಡು ಪಾರ್ಟಿ ಇದ್ದಷ್ಟು ಬಹುಶಃ ಬಹುಶಃ ನಮ್ಮ ರಾಜ್ಯದ ರಾಜಕಾರಣಕ್ಕೆ ಒಳ್ಳೇದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ಇವತ್ತು ಗೋವಿಂದರಾಜು ಮತ್ತು ಅವರ ಟೀಮ್ ಯಾರು ಬಂದಿದ್ದಾರೆ, ಲಿಸ್ಟ್ ಎಲ್ಲ ಇಲ್ಲಿದೆ. ನಾನು ಮತ್ತೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ನಾವೆಲ್ಲ ಅನೇಕ ಪ್ರತಿಯೊಂದು ಕಾರ್ಪೊರೇಷನ್ ವ್ಯಾಪ್ತಿಲಿ ಈ ಬೆಂಗಳೂರಿಗೆ ಮಾಡಬೇಕಾದಂತ ಡಿಸಿಷನ್ಸ್ ಏನಿದೆಯಲ್ಲ, ಐದು ಕಾರ್ಪೊರೇಷನ್, ಇದು ಸಣ್ಣ ಡಿಸಿಷನ್ ಅಲ್ಲ, ಇಡೀ ರಾಷ್ಟ್ರ ನೋಡ್ತಾ ಇದೆ. ಆಡಳಿತವನ್ನ ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ಬೆಂಗಳೂರು ಸೆಂಟ್ರಲ್ ಕಾರ್ಪೊರೇಷನ್ ಸೇರಿದಂತ ಚಾಮರಾಜಪೇಟೆ ಬಹಳ ಇತಿಹಾಸ ಉಳ್ಳಂತ ಪ್ರದೇಶ, ಒಳ್ಳೆ ಕೆಲಸ ಕೂಡ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಆದಷ್ಟು ಎಲ್ಲ ವರ್ಗದ ಜನರಿಗೆ ನಾವು ಸಮಾನತೆಯಿಂದ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ. ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಈ ರೀತಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡೋರು ನಮ್ಮ ಸಂಪರ್ಕದಲ್ಲಿ ಬರ್ತಾ ಇದ್ದಾರೆ. ಎಲ್ಲರೂ ಆದಷ್ಟು ಜಲ್ದಿ ಕಾರ್ಪೊರೇಷನ್ ಎಲೆಕ್ಷನ್ ಒಳಗಡೆನೆ, ಲೇಟಾಗಿ ಬಂದ್ರೆ ನಾನು ಕಷ್ಟ ಆಗ್ತದೆ ಕೆಲವು ತೀರ್ಮಾನ ಮಾಡೋದು. ಆದಷ್ಟು ಜಲ್ದಿ ಈ ರೀತಿ ಬಂದು ನಮ್ಮ ಪಕ್ಷಕ್ಕೆ ಯಾರ್ಯಾರು ಬಯಸ್ತಾ ಇದ್ದೀರಿ, ಯಾರ್ಯಾರು ಮಾತುಕತೆ ಮಾಡ್ತಾ ಇದ್ದೀರಿ, ಎಲ್ಲರೂ ಕೂಡ ಜಲ್ದಿ ತೀರ್ಮಾನ ಮಾಡಿಕೊಂಡ್ರೆ ನಾವು ಮುಂದಕ್ಕೆ ಅದರ ಮೇಲೆ ನಮ್ಮ ತೀರ್ಮಾನಗಳನ್ನು ನಾವು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇಷ್ಟು ಹೇಳಿ ಆದಷ್ಟು ಶೀಘ್ರದಲ್ಲೇ ಕೋರ್ಟಲ್ಲೂ ಕೆಲವರೆಲ್ಲ ಹೋಗಿದ್ರು, ಇದು ಜಿ ಬಿ ಎಸ್ ಸರಿ ಇಲ್ಲ ಎಲೆಕ್ಷನ್ ಅಂತೇಳಿ. ಕೋರ್ಟಲ್ಲೆಲ್ಲ ಅದಕ್ಕೆಲ್ಲ ನಾವೇ ಹೇಳ್ಬಿಟ್ಟಿದ್ದೀವಿ, ಇಷ್ಟು ದಿನದಲ್ಲಿ ಎಲೆಕ್ಷನ್ ಮಾಡ್ತೀವಿ ಅಂತ ನಾವೇ ಅಫಿಡವಿಟ್ ಕೂಡ ಸರ್ಕಾರನೇ ಬಿಬಿಎಂಪಿನೇ ಫೈಲ್ ಮಾಡಿಬಿಟ್ಟಿದೆ. ಆ ಪ್ರಕಾರ ನಾವು ನಿಗದಿಯಾಗಿ ಎಲೆಕ್ಷನ್ ಮಾಡಬೇಕು. ರಾಜಕಾರಣದಲ್ಲಿ ಗೆಲುವು ಸೋಲು ಇದೇ ಇರ್ತದೆ. ನಾವು ಗೆಲ್ತೀವೋ ಸೋಲ್ತೀವೋ ಸೋಲ್ತೀವಿ ಅಂತ ಮಾಡ್ತಾ ಇಲ್ಲ, ನಾನು ಇಲ್ಲೇ ಹೇಳ್ತಾ ಇದ್ದೀನಿ. ಮತ್ತೆ ಇಡೀ ರಾಜ್ಯದಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆ ಚುನಾವಣಾ ಎಲೆಕ್ಷನ್ಸ್ಗಳನ್ನ ಈ ವರ್ಷ ಚುನಾವಣಾ ವರ್ಷ ಅಂತಾನೆ ನಾವು ಸ್ಥಳೀಯ ಸಂಸ್ಥೆಗಳಿಗೆ ಎಲೆಕ್ಷನ್ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಚಿಂತನೆ. ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನೀವು ಕೂಡ ನಿಮ್ದು ಏನೇನಿದೆ ಕಾನೂನಿನಲ್ಲಿ ಸ್ವಲ್ಪ ತೊಡಕುಗಳು ಮಧ್ಯ ಅಡ್ಡ ಬರ್ತಾ ಇದೆ, ಅದನ್ನ ಬಗೆಹರಿಸ್ಕೊಳ್ಳಿ ಅಂತ ಕೂಡ ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಇದನ್ನ ಜಲ್ದಿ ಮುಗಿಸ್ತೇವೆ. ಸೆನ್ಸಸ್ ಬೇರೆ ಆಗ್ತಾ ಇದೆ ಮತ್ತು ಕೆಲವರೆಲ್ಲ ಅಪ್ಗ್ರೇಡೇಷನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಪಂಚಾಯತಿ ಭಾಗಗಳನ್ನ ಪಂಚಾಯತಿಗಳನ್ನ ಸೇರಿಸಿಸ್ಬಿಟ್ಟು ಅದನ್ನ ದೊಡ್ಡ ದೊಡ್ಡದು ಕಾರ್ಪೊರೇಷನ್ಗಳು ಮಾಡಬೇಕು, ಕೆಲವು ಮುನ್ಸಿಪಾಲಿಟಿ ಮಾಡಬೇಕು, ಕೆಲವು ಎರಡೆರಡು ಅಂತ ಕೆಲವು ಏನೆಲ್ಲ ಪ್ರಪೋಸಲ್ಸ್ ಎಲ್ಲ ಎಂ ಎಲ್ ಎಗಳೆಲ್ಲ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಎಲ್ಲರಿಗೂ ಟೈಮ್ ಬಾರ್ ಆಗ್ತಾ ಇದೆ, ಆಗಿದೆ. ಯಾಕೆಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಸೆನ್ಸಸ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಅವಕಾಶ ಕೊಡೋದು ಬೇಡ ಅಂತೇಳಿ ನಾವು ಅದನ್ನ ಸದ್ಯಕ್ಕೆ ನಿಲ್ಲಿಸಿದ್ದೀವಿ. ಈಗ ಎಷ್ಟಾಗಿದೆ ಅಷ್ಟು ಬಿಟ್ಬಿಟ್ಟು ಅಂತ ಕೂಡ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ನೀವು ಕಾರ್ಯಕರ್ತರು ಎಲ್ಲ ಕೂಡ ನೀವೆಲ್ಲ ಸಜ್ಜಾಗಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ, ಇವತ್ತು ಏನು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದಾರೆ ಎಲ್ಲರೂ ಕೂಡ ತಿರ್ಗಾ ಬಂದು ತಿರ್ಗಾ ಇನ್ನೊಂದ್ಸತಿ ಹೋಗೋದು ಇವೆಲ್ಲ ಮಾಡ್ಕೊಳ್ಕೋಬೇಡಿ. ಎಲ್ಲರೂ ಈ ಕಾಂಗ್ರೆಸ್ ಬಾವುಟ ಹಾಕೊಳಕ್ ಆಗುದಿಲ್ಲ, ಅರ್ಥ ಆಯ್ತಾ? ಸುಮ್ಮನೆ ಅವರ ದಳ ಅಂತಂದ್ರೆ ಪಾಪ ಅವ್ರದ್ದೇನೋ ಪರ್ಸನಲ್ ಪ್ರಾಪರ್ಟಿ ಟೈಪ್ ಇದೆ. ಪಾರ್ಟಿ ಪೊಲಿಟಿಕಲ್ ಪಾರ್ಟಿ ಅಂತಲ್ಲ, ಒಂದು ಸಿದ್ಧಾಂತ ಇಲ್ಲ, ಒಂದು ನೀತಿ ಇಲ್ಲ. ಅದಕ್ಕೆ ಅದ್ರ ಬಗ್ಗೆ ಇನ್ನು ಚರ್ಚೆ ಮಾಡೋದು ಬೇಡ. ದಯವಿಟ್ಟು ನೀವೆಲ್ಲ ಸೇರಿ ಬಂದ ಮೇಲೆ ಒಗ್ಗಟ್ಟಾಗಿ ಪಕ್ಷದಲ್ಲಿ ಹಳಬರು ಹೊಸಬರು ಅನ್ನೋ ರೀತಿಯಲ್ಲಿ ಅಲ್ಲದೆ ಒಟ್ಟುವಾಗಿ ದುಡಿಯುವಂತ ಕೆಲಸ ಪಕ್ಷಕ್ಕೋಸ್ಕರ ಮಾಡಿಕೊಂಡು ಜನರ ಸೇವೆ ಮಾಡ್ಕೊಂಡು ಹೋಗಿ. ಒಳ್ಳೆ ಸರ್ಕಾರ ನಿಮ್ಮ ಸರ್ಕಾರ ಆಡಳಿತದಲ್ಲಿದೆ, ಇದನ್ನು ತಾವೆಲ್ಲ ಉಪಯೋಗಿಸ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಸ್ವಾಗತವನ್ನು ಬಯಸ್ತೇನೆ.